Hassan ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ರಣಕಣ ರಂಗೇರ್ತಾ ಇದೆ. ಬೇಲೂರಿನಲ್ಲಿ ಕಾರ್ಯಕರ್ತರ ಜೊತೆಯಲ್ಲಿ ಸಭೆ ನಡೆಸಿದ್ದಾರೆ ಮೈತ್ರಿ ಅಭ್ಯರ್ಥಿ Prajwal Revanna. ಕಾರ್ಯಕರ್ತರ ಜೊತೆಯಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿರುವಂತಹ Prajwal Revanna ಸಭೆ ನಡೆಸಿದ್ದಾರೆ. ಇನ್ನು ಪ್ರಜ್ವಲ್ ರೇವಣ್ಣಗೆ ಎಚ್ ಡಿ ರೇವಣ್ಣ, ಮಾಜಿ ಶಾಸಕ ಲಿಂಗೇಶ್ ಸಾಥ್ ಕೊಟ್ಟಿದ್ದಾರೆ. ನೂರಾರು ಕಾರ್ಯಕರ್ತರ ಜೊತೆಯಲ್ಲಿ Prajwal Revanna ಮಿಂಚಿನ ಸಂಚಾರವನ್ನ ಆರಂಭಿಸಿದ್ದಾರೆ. ನಾವು ಪ್ರಧಾನಿ ಮೋದಿ ಅವರ ಕೈಯನ್ನ ಬಲಪಡಿಸಬೇಕು ಅಂದ್ರೆ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸಲೇಬೇಕು. ನಮಗೆ ಕೊಟ್ಟಿರುವಂತಹ ಮೂರು ಕ್ಷೇತ್ರಗಳಲ್ಲಿ ನಾವು ಗೆಲ್ಲಲೇಬೇಕು ಅಂತ Prajwal Revanna ಅವರು ತಮ್ಮ ಕಾರ್ಯಕರ್ತರಿಗೆ ಕರೆ ಕೊಟ್ಟಿದ್ದಾರೆ.
ಯಾಕೆಂದ್ರೆ ಒಂದು ಸಂದರ್ಭದಲ್ಲಿ ಜ್ಞಾಪಕ ಇರಬೇಕು ನಮಗೆ. ನಮ್ಮ ಲಿಂಗೇಶ್ ಅವರು ಮೊದಲನೇ ಚುನಾವಣೆ ನಿಂತಹ ಸಂದರ್ಭದಲ್ಲಿ ಅವರು ಕೇವಲ ಮೂರುವರೆ ಸಾವಿರ ಮತದಲ್ಲಿ ಸೋತಿದ್ರು. ಆಗ ಒಂದು ಪುನರ್ಚೇತನ ಕೊಡುವಂತ ಒಂದು ಕಾರ್ಯಕರ್ತರ ಸಭೆಯನ್ನು ಮಾಡಬೇಕು ಅಂತ ಹೇಳಿ ಈ ಒಂದು ಸಮುದಾಯ ಭವನ ನಮಗೆ ಬಹಳಷ್ಟು ನೆನಪು ತರ ಅಂತ ಸಮುದಾಯ ಭವನ. ಯಾಕೆ ಅಂದ್ರೆ ಒಂದು ಸಂದರ್ಭದಲ್ಲಿ ಜ್ಞಾಪಕ ಇರಬೇಕು ನಮಗೆ. ನಮ್ಮ ಲಿಂಗೇಶ್ ಅವರು ಮೊದಲನೇ ಚುನಾವಣೆ ನಿಂತಹ ಸಂದರ್ಭದಲ್ಲಿ ಅವರು ಕೇವಲ ಮೂರುವರೆ ಸಾವಿರ ಮತದಲ್ಲಿ ಸೋತಿದ್ರು. ಆಗ ಒಂದು ಪುನರ್ಚೇತನ ಕೊಡುವಂತ ಒಂದು ಕಾರ್ಯಕರ್ತರ ಸಭೆಯನ್ನು ಮಾಡಬೇಕು ಅಂತ ಹೇಳಿ ಈ ಒಂದು ಸಮುದಾಯ ಭವನ ನಮಗೆ ಬಹಳಷ್ಟು ನೆನಪು ತರ ಅಂತ ಸಮುದಾಯ ಭವನ. ಯಾಕೆ ಅಂದ್ರೆ ಒಂದು ಸಂದರ್ಭದಲ್ಲಿ ಜ್ಞಾಪಕ ಇರಬೇಕು ನಮಗೆ. ನಮ್ಮ